ಜಗದ್ಗುರು ವೈರಾಗ್ಯ ಚಕ್ರವರ್ತಿ ಚರಕುಲ ಸಾರ್ವಭೌಮ ಮಡಿವಾಳೇಶನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಅದೇ ರೀತಿ ಪರಮ ಪೂಜ್ಯ ಶಿವಶರಣೆ ತಂಗ್ಯಮ್ಮ ತಾಯಿಯವರನ್ನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, 43ನೆಯ ಜಾತ್ರಾ ಮಹೋತ್ಸವ ಹಾಗೂ ನೂತನ ಶಿಲಾಮಠದ ಲೋಕಾರ್ಪಣೆ ಸಮಾರಂಭದಲ್ಲಿ ಇವತ್ತಿನ ದಿವಸ ಮಡಿವಾಳೇಶ್ವರ ಮಠವು 1909ರಲ್ಲಿ ಸ್ಥಾಪನೆಗೊಂಡು ಪರಮಪೂಜ್ಯ ಶಿವಶರಣೆ ತಂಗ್ಯಮ್ಮ ತಾಯಿಯವರಿಂದ ಸ್ಥಾಪನೆಯಾಯಿತು. ಅದೇ ರೀತಿ ಇದೆಲ್ಲವೂ ಕೂಡ ಕ್ರಮಬದ್ಧವಾಗಿ ಪ್ರತಿ ವರ್ಷವೂ ಕೂಡ ಏಳಿಗೆ ಮುಖಾಂತರ ಬೈಲಹೊಂಗಲಿನ ಕೇಂದ್ರ ಬಿಂದು ಆಗಿರುವಂಥ ಆಧ್ಯಾತ್ಮಿಕ ಕ್ಷೇತ್ರವಾಗಿದೆ. ಇದನ್ನು ಜನಕ್ಕೆ ಸಮಸ್ತ ಬೈಲಹೊಂಗಲ ಸಮಸ್ತ ಭಕ್ತರಿಗೂ ಹಾಗೂ ಮಠದ ಭಕ್ತರಿಗೂ ಶಾಂತಿ ಹಾಗೂ ನೆಮ್ಮದಿ ಕೇಂದ್ರ ಬಿಂದು ಆಗಿ ಜೀವನದಲ್ಲಿ ಮನುಷ್ಯನಿಗೆ ಗುರುವಿನ ಸೇವೆ ಮಾಡೋದ್ರಿಂದ, ಗುರುವಿನ ಅವನ ಜೊತೆ ಪಾಲ್ಗೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಏನೇನಾಗ್ತಾವು ಅನ್ನೋದನ್ನು ಇಲ್ಲಿ ಸೇರಿದಂಥ ಮಹಾ ಜನತೆನೇ ಮತ್ತು ಈ ಲೋಕಾರ್ಪಣೆಯ ಸಮಾರಂಭದಲ್ಲಿ ನೂತನ ಮಠವು ಯಾವ ರೀತಿ ಭಕ್ತರಿಂದ ನಿರ್ಮಾಣಗೊಂಡಿತು, ಇದೆಲ್ಲವೂ ಯಾವ ರೀತಿ ಆಯ್ತಪ್ಪ ಅಂದರೆ, ಸಮಸ್ತ ಮಠಕ್ಕೆ ಆಸ್ತಿ ಅಂದರೆ ಏನಪ್ಪ, ಬರೀ ಭಕ್ತರ ಮಾತ್ರ. ಅದರಿಂದಲೇ ನಿರ್ಮಾಣಗೊಂಡಿರುವ ಶ್ರೀಮಠ ಸಮಸ್ತ ಬೈಲಹೊಂಗಲಿನ ಮಹಾಜನತೆ ಇದನ್ನು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಈ ಕಾರ್ಯಕ್ರಮದ ಯಶಸ್ವಿಗಳನ್ನು ಆಗಿ ನಾವು ಮುಕ್ತಾಯ ಮಾಡಬೇಕು. ಅದರಿಂದ ಭಕ್ತಾದಿಗಳು ಎಲ್ಲರೂ ಕೂಡ ತನುಮನದಿಂದ ಸೇವೆ ಸಲ್ಲಿಸಿ ಗುರು ಮಡವಾಳೇಶನ ಕೃಪೆಗೆ ಪಾತ್ರರಾಗಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು ಸ್ಮರಿಸಿ, ಆರಾಧ್ಯ ಗುರುವರ್ಯ ಹಾನಗಲ್ ಕುಮಾರ ಶಿವಯೋಗಿಯನ್ನು ಸ್ಮರಣೆ ಮಾಡಿ, ಬೈಲಹೊಂಗಲ ಪಟ್ಟಣದ ಕ್ಷೇತ್ರದ ಅಧಿದೇವರಾಗಿರುವಂಥ ಪರಮ ಪೂಜ್ಯ ಮಡಿವಾಳ ಮಹಾಸ್ವಾಮಿಗಳವರ ಕರ್ತೃಗದ್ದುಗೆಗೆ ಹಣೆ ಮಣಿದು, ಮಡಿವಾಳ ಮಹಾಸ್ವಾಮಿಗಳವರ ತತ್ವವನ್ನು, ಮಾರ್ಗವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಎಲ್ಲ ಭಕ್ತರನ್ನು ಉದ್ಧಾರಗೈದಿರುವಂಥ ಶಿವಶರಣೆ ತಂಗೆಮ್ಮ ತಾಯಿಯನ್ನು ಸ್ಮರಣೆ ಮಾಡಿ, ಶ್ರೀಮಠದ ಪೀಠಾಧಿಪತಿಗಳಾಗಿರುವಂಥ ಮಡಿವಾಳ ಸ್ವಾಮಿಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಬೈಲಹೊಂಗಲ ಪಟ್ಟಣದ ಮಡಿವಾಳೇಶ್ವರ ಮಠದ 43ನೇ ಜಾತ್ರಾ ಮಹೋತ್ಸವ ಹಾಗೂ ತಂಗೆಮ್ಮ ತಾಯಿಯವರ ಜಯಂತಿ ಮಹೋತ್ಸವ, ನೂತನ ಶಿಲಾಮಠದ ಲೋಕಾರ್ಪಣೆ ನಿಮಿತ್ತವಾಗಿ ಸುಮಾರು 15 ದಿನಗಳ ಪರ್ಯಂತರ ಶ್ರೀ ಮಡಿವಾಳೇಶ್ವರರ ಜೀವನ ದರ್ಶನ ಪ್ರವಚನವನ್ನು ಪರಮ ಪೂಜ್ಯರು ನೆರವೇರಿಸಿದರು. ಅದರಂತೆ 15 ದಿನಗಳ ಪರ್ಯಂತರ ನಾಡಿನ ಹಲವಾರು ಸದ್ಭಕ್ತರು ಬಂದು ಆ ಪ್ರವಚನವನ್ನು ಆಲಿಸಿ ಬೈಲಹೊಂಗಲ ಪಟ್ಟಣದಲ್ಲಿ ಯಶಸ್ವಿಯಾದ ಪ್ರವಚನದ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕೆ ಅಣಿಯಾಗಿದ್ದಾರೆ. ಅದರೊಂದಿಗೆ ಪರಮ ಪೂಜ್ಯರ ಆಸೆ ಏನಾಗಿತ್ತು ಅಂದರೆ, ಮಡಿವಾಳ ಶಿವಯೋಗಿಗಳವರು ಈ ಬೈಲಹೊಂಗಲ ಪಟ್ಟಣಕ್ಕೆ ಶಾಪವನ್ನು ಕೊಟ್ಟಿದ್ದರು. ಆ ಶಾಪವನ್ನು ವಿಮೋಚನೆ ಮಾಡುವುದಕ್ಕಾಗಿ ಗರಗದ ಮಡಿವಾಳೇಶ್ವರ ಮಠದಿಂದ ಪರಮ ಪೂಜ್ಯರು ಜ್ಯೋತಿಯನ್ನು ತರುವುದರೊಂದಿಗೆ ಬೈಲಹೊಂಗಲ ಪಟ್ಟಣವನ್ನು ಶಾಪದಿಂದ ವಿಮೋಚನೆಯನ್ನು ಮಾಡಬೇಕು ಅನ್ನುವಂಥ ಹಂಬಲದಿಂದ ನಾಡಿನ ಈ ಪಟ್ಟಣದ ಹಲವು ವಾರ್ಡುಗಳಿಗೆ ಹೋಗಿ ಪರಮ ಪೂಜ್ಯರು ಮಡಿವಾಳ ಶಿವಯೋಗಿಗಳವರ ಭಾವಚಿತ್ರ ಜೊತೆಗೆ ಅವರ ಜ್ಯೋತಿಯನ್ನು ಹಲವಾರು ವಾರ್ಡುಗಳಿಗೆ ಸಂಚರಿಸಿ ಆ ಶಾಪವನ್ನು ವಿಮೋಚನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅನ್ನುವುದು ಗೊತ್ತಾಗ್ತದೆ. ಅದರಂತೆ ಬಹಳ ಸುಂದರವಾಗಿ ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿಯೂ ಸಹಿತ ಪರಮ ಪೂಜ್ಯರು ಪಾದಯಾತ್ರೆಯನ್ನು ಮಾಡಿ ಭಕ್ತರನ್ನು ಉದ್ಧಾರಗೈಯುವಂಥ ಕೆಲಸವನ್ನು ಮಾಡಿದ್ದಾರೆ. ಸುಮಾರು 11 ದಿನಗಳ ಪರ್ಯಂತರ ಪಾದಯಾತ್ರೆಯನ್ನು ಹಮ್ಮಿಕೊಂಡು ಈ ಪುಣ್ಯ ಭೂಮಿಯನ್ನಾಗಿ ಮಾಡಿದ್ದು ಅದು ಮಡಿವಾಳೇಶ್ವರ ಮಠದ ಪರಮ ಪೂಜ್ಯ ಮಡಿವಾಳ ಸ್ವಾಮಿಗಳು ಅನ್ನುವುದು. ಹಾಗೆಯೇ ಈ ಜಾತ್ರಾ ನಿಮಿತ್ತವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಪರಮ ಪೂಜ್ಯರು ಹಾಕಿಕೊಂಡಿದ್ದಾರೆ. ಈಗ 15 ದಿನಗಳ ಪರ್ಯಂತರ ಮಡಿವಾಳೇಶ್ವರ ಜೀವನ ದರ್ಶನ ಪ್ರವಚನ, ತದನಂತರ ಈ ಮಂಗಲ ಕಾರ್ಯಕ್ರಮ 5ನೇ ತಾರೀಕಿಗೆ ಮಂಗಲಗೊಳ್ಳುತ್ತದೆ ಪ್ರವಚನ. ಜೊತೆಗೆ 5ನೇ ತಾರೀಕಿಗೆ ಹಲವಾರು ಮುತ್ತೈದೆಯರನ್ನು ಸೇರಿಸಿಕೊಂಡು ಸಮಸ್ತ ಸದ್ಭಕ್ತರಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಯಾವುದು ಅಂದರೆ ಕುಂಭೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಎಲ್ಲ ಸದ್ಭಕ್ತರು ಸೇರಿಕೊಂಡು ಆ ಕುಂಭೋತ್ಸವವನ್ನು ನೆರವೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ತಾವೆಲ್ಲರೂ ಆ ಕುಂಭೋತ್ಸವದಲ್ಲಿ ಭಾಗಿಯಾಗಿ ಪರಮ ಪೂಜ್ಯರ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಜೊತೆಗೆ ಹಲವಾರು ನಾಡಿನ ಹಲವಾರು ಜಗದ್ಗುರುಗಳು ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿ ಈ ಮಠದ ಏಳಿಗೆಯನ್ನು ಬಯಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಶ್ರೀಮಠ ಅಂದರೆ ಅದು ಭಕ್ತರಿಗೆ ಅದು ಏನು ಅಂದರೆ ಸಂಪತ್ತನ್ನು ಕೊಡಬೇಕು ಅನ್ನುವಂಥ ಆಸೆಯನ್ನು ಹೊಂದಿರುವಂಥ ಮಠ ಅಲ್ಲ. ಆ ಶ್ರೀಮಠದ ಸಂಪತ್ತು ಯಾವುದು ಅಂದರೆ ಅದು ಭಕ್ತರೇ ಸಂಪತ್ತು ಅನ್ನುವಂಥ ಮಾತುಗಳನ್ನು ಆಡುವಂಥ ಪರಮ ಪೂಜ್ಯರು ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. 5ನೇ ತಾರೀಕಿಗೆ ಬೆಂಗಳೂರಿನ ಜಗದ್ಗುರುಗಳು, ನಾಡಿನ ಹಲವಾರು ಜಗದ್ಗುರುಗಳು, ಇತ್ತ ಗದಗಿನ ತೋಂಟದಾರ್ಯ ಜಗದ್ಗುರುಗಳು, ಎಲ್ಲ ಪರಮ ಪೂಜ್ಯರು ಹರಗುರು ಚರಮೂರ್ತಿಗಳು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಬೈಲಹೊಂಗಲದ ಸಮಸ್ತ ಸದ್ಭಕ್ತರು ಆಗಮಿಸಿ ಪರಮ ಪೂಜ್ಯರ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ.
ಇನ್ನು ಕೊನೆಯದಾಗಿ 6ನೇ ತಾರೀಕಿಗೆ ವಿಶೇಷವಾದ ರಥೋತ್ಸವ, ಅದು ಮಡಿವಾಳಜ್ಜನ ರಥೋತ್ಸವ ಅನ್ನುವಂಥ ಮಾತುಗಳನ್ನು 6ನೇ ತಾರೀಕಿಗೆ ಸಾಯಂಕಾಲ ರಥೋತ್ಸವ ಇರ್ತದೆ. ಹಾಗಾಗಿ ಎಲ್ಲ ಸದ್ಭಕ್ತರು ಆ ರಥೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಡಿವಾಳಜ್ಜನ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಜೊತೆಗೆ ಸಮಸ್ತ ಸದ್ಭಕ್ತರೂ ಸಹಿತ ತಮ್ಮ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಮಡಿವಾಳಜ್ಜನ ಕೃಪೆಗೆ, ತಂಗೆಮ್ಮ ತಾಯಿ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ, ಇದರೊಂದಿಗೆ ತಮ್ಮೆಲ್ಲರಿಗೂ ಕರೆಯನ್ನು ಕೊಡ್ತಾ ಇದ್ದೇವೆ. ತಾವೆಲ್ಲರೂ ಆಗಮಿಸಿ ಆ ಜಾತ್ರೆಯನ್ನು ಯಶಸ್ಸುಗೊಳಿಸಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.